ತುಂಬಾ ಕೂಲಾಗಿ ಕಾಣ್ತಾ ಇದ್ರ ಮೇಡಮ್.
ಈ ಥರ ನೋಡಿ ಗೈಸ್, ನೋಡಿ ಗೈಸ್, ಗೈಸ್ ಗೈಸ್, ನೋಡಿ ಗೈಸ್, ಚಳಿಯಲ್ಲಿ ಬೇಡವೋ ಪ್ಲೀಸ್.
ಆಯ್ತು ಬಾ, ಆಯ್ತು
ನನ್ನ ಮೇಲೆ ನಿಂಗೆ ಸ್ವಲ್ಪನೂ ಕನ್ಸರ್ನ್ ಬೇಡವಾ?
ಆಯ್ತು, ಕನ್ಸರ್ನ್ ಇದೆ, ಸಾರಿ ಬಾ. ನಾವೇನಕ್ಕೆ ಹೊಸಕೋಟೆ ಬಿರಿಯಾನಿ ತಿನ್ನಕ್ ಹೋಗ್ಬಾರ್ದು ಇವಾಗ 4 ಗಂಟೆಗೆ?
4 ಗಂಟೆಗೆ ಆಗಲ್ಲ.
Yeah guys, we are going. ಈ Vlog ಮುಂದೆ ನೋಡ್ರಿ, ಈಗ ನಾವು
ಇಲ್ಲ, ಬೇಗ ಬೇಗ ಇವ್ರು ವ್ಲಾಗಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ ಗೈಸ್.
ಹೊಸಕೋಟೆ ಬಿರಿಯಾನಿ ತಿನ್ನಕ್ ಹೋಗ್ತಾ ಇದೀವಿ.
ನೀವು ಏರ್ಪೋರ್ಟ್ನ ಅಡ್ವೆಂಚರ್ ಮಾಡ್ಕೊಳ್ಳಿ.
ನನ್ನ ಲೈಫಲ್ಲೇ ನಾನು ಯಾವಾಗಲೂ ತಿಂದಿಲ್ಲ ಹೊಸಕೋಟೆ ಬಿರಿಯಾನಿ.
ಏ
ಇಲ್ಲಿ ತನಕ 4 ಗಂಟೆ ರಾತ್ರಿ ತಿಂದಿಲ್ಲ. ಇವತ್ತು ಹೋಗ್ತಾ ಇದೀವಿ ತಿನ್ನಕ್ಕೆ, ಖುಷಿ ಪಡಿ.
ಶಶಿ ಆಗಲ್ಲ ಶಶಿ,
ಏ ಬಾರೆ ಬರ್ತೀಯ. ಬಟ್ ನನ್ನ ಲೈಫಲ್ಲೇ 4 ಗಂಟೆಗೆ ಬಂದು ತಿಂದಿಲ್ಲ ಯಾವತ್ತೂ. ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಅವರು.
ಇವಳಿಗೂ ಆ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಇರೋದು. ಸೊ ಇವಳು ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಸೊ ತಿನ್ನೋಣ ಬಿರಿಯಾನಿ ಹೇಗಿದೆ ಅಂತ ನೋಡೋಣ.
ಟೇಸ್ಟ್ ಹೇಳ್ತೀನಿ. Let's go.
Guys, ಇವತ್ತು ನೈಟ್ ಲೈಫ್ ಅಡ್ವೆಂಚರ್ ಮಾಡೋಣ ಅಂತ SMR ಅವರು ನನಗೆ ಏರ್ಪೋರ್ಟಿಗೆ ಕರ್ಕೊಂಡು ಬಂದಿದ್ದಾರೆ. ಇದು ನಾನು ಎರಡನೇ ಸಲ ಬರ್ತಿರೋದಿಲ್ಲಿ. ಬಟ್ ಇಲ್ಲಿ ಅಡ್ವೆಂಚರ್ ಅದೇನು ಮಾಡ್ತಾರೋ ನಂಗೆ ಅರ್ಥ ಆಗ್ತಿಲ್ಲ.
ನಾನೊಂದು 200 ಸಲ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ ಏರ್ಪೋರ್ಟ್ಗೆ.
ನನಗೆ ಒಂದೇ ತಲೆಯಲ್ಲಿರೋದು, ನಾವು ಗೋವಾಗೆ ಹೋಗಿದ್ವಲ್ಲ ಅದೇ ತಲೆಯಲ್ಲಿ ಬರ್ತೀವಿ ನಂಗೆ, as if I'm going to Goa ಅಂತಾನೆ. ನೆಕ್ಸ್ಟ್ ನಮ್ದು ಎಲ್ಲಿ ಟ್ರಿಪ್ಪು?
ನೆಕ್ಸ್ಟು ದುಬೈ ಶ್ರೀಲಂಕಾ ಪ್ಲ್ಯಾನಲ್ಲಿ ಐತೆ.
ಇಲ್ಲ ಅಲ್ಲ, ಈ ತಿಂಗಳೆಲ್ಲ ಹೋಗ್ತಿದೀವಲ್ಲ, ಅದು ಸರ್ಪ್ರೈಸಾ?
ಈ ತಿಂಗಳು ಗುಜರಾತ್ ಐತೆ.
ಗೈಸ್, ಈ ತಿಂಗಳು ನಾವು ಗುಜರಾತ್ಗೆ ಹೋಗ್ತಾ ಇದ್ದೀವಿ.
ಯಾ
ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಗುಜರಾತ್ಗೆ ಯಾವತ್ತೂ ಹೋಗಿಲ್ಲ. ಏರೋಪ್ಲೇನಲ್ಲೇ ನಾನು last time first time travel ಮಾಡಿದ್ದವಳು, so ಮಾಡಿದವಳು. So yeah, second time ಆಗಿತ್ತು ನಂಗೆ ಗುಜರಾತ್ಗೆ ಹೋದರೆ. ನೆಕ್ಸ್ಟ್ ಇಯರ್ ಎಲ್ಲ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ನಂದು. ಅದು ಗುಜರಾತಿಗೆ ಪಾಸ್ಪೋರ್ಟ್ ಬೇಕಾ?
ಇಲ್ಲ, ಫ್ರೀ, ದುಡ್ಡು ಕೊಟ್ರೆ ಫ್ರೀ.
ಫ್ರೀ. ಓಕೆ, ಸೊ ಹೋಗ್ತಾ ಇದ್ದೀವಿ ಗಾಯ್ಸ್. ಬನ್ನಿ ತೋರಿಸ್ತೀನಿ ನಾವೇನೇನು ತಿಂತೀವಿ, ಏನೇನು ಮಾಡ್ತೀವಿ ಅಂತ, ಅಲ್ವಾ SMR?
Yeah
How excited are you to come with me? ನಿಮ್ಗೆ ಹೇಗೆ ಅನ್ಸುತ್ತೆ ನಾನು ಇಷ್ಟು ಒಳ್ಳೆ ಹುಡುಗಿ ಸಿಕ್ಕಿದ್ದೀನಲ್ಲ?
ಏನಕ್ಕೆ ಜೊತೆಗೆ ನೀನು ಒಳ್ಳೆ ಹುಡುಗಿ ಅಂತ ನಿನ್ ಜನ.
ಇಷ್ಟು ಒಳ್ಳೆ ಹುಡುಗಿ ಇದ್ದೀನಲ್ಲ ನಾನು. ಓಕೆ ಗಾಯ್ಸ್, ಕಂಟಿನ್ಯೂ ಮಾಡ್ತೀನಿ. Thank you so much. So guys, ಇಲ್ಲಿ ತಿನ್ನಕ್ಕಂತ ಬಂದಿದ್ವಿ ನಾವು. ಇಲ್ಲಿದ್ದಾವೆ ರೆಸ್ಟೋರೆಂಟ್ಸ್ಗಳು, ಬಟ್ ಯಾವುದು ಅಷ್ಟೊಂದು ಅಂದರೆ ಇಲ್ಲಿ ಸ್ಪೆಷಲಾಗಿ ಬರೋಕ್ಕೆ, ಏರ್ಪೋರ್ಟ್ಗೆ ಬರೋಕ್ಕೆ ಅಂತ ಯಾವುದು ಅಂತ ಕಾಣಿಸಿಲ್ಲ. ಆ್ಯಂಡ್ ಎಲ್ಲ ಡಬಲ್ ರೇಟ್ ಅಂತೆ. ಇವಾಗ SMR ಅವ್ರು ಹೇಳಿದ್ದು. ಮುಂಚೆನೇ
ನಾನಿವಾಗ ಇನ್ನೊಂದು ಯೋಚನೆ ಮಾಡ್ತಾ ಇದ್ದೀನಿ, ನಾವೇನಕ್ಕೆ ಹೊಸಕೋಟೆ ಬಿರಿಯಾನಿ ತಿನ್ನಕ್ ಹೋಗ್ಬಾರ್ದು ಇವಾಗ 4 ಗಂಟೆಗೆ?
4 ಗಂಟೆಗೆ ಆಗಲ್ಲ.
Yeah guys, we are going. ಈ Vlog ಮುಂದೆ ನೋಡ್ರಿ, ಈಗ ನಾವು
ಇಲ್ಲ, ಬೇಗ ಬೇಗ ಇವ್ರು ವ್ಲಾಗಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ ಗೈಸ್.
ಹೊಸಕೋಟೆ ಬಿರಿಯಾನಿ ತಿನ್ನಕ್ ಹೋಗ್ತಾ ಇದೀವಿ.
ನೀವು ಏರ್ಪೋರ್ಟ್ನ ಅಡ್ವೆಂಚರ್ ಮಾಡ್ಕೊಳ್ಳಿ.
ನನ್ನ ಲೈಫಲ್ಲೇ ನಾನು ಯಾವಾಗಲೂ ತಿಂದಿಲ್ಲ ಹೊಸಕೋಟೆ ಬಿರಿಯಾನಿ.
ಏ
ಇಲ್ಲಿ ತನಕ 4 ಗಂಟೆ ರಾತ್ರಿ ತಿಂದಿಲ್ಲ. ಇವತ್ತು ಹೋಗ್ತಾ ಇದೀವಿ ತಿನ್ನಕ್ಕೆ, ಖುಷಿ ಪಡಿ.
ಶಶಿ ಆಗಲ್ಲ ಶಶಿ.
ಏ ಬಾರೆ ಬರ್ತೀಯ.
ಸೊ ನೋಡೋಣ ಏನಾದರೂ ಸಿಗುತ್ತಾ. ಇದು ಸಮೋಸ ಪಾರ್ಟಿ ತಾನೇ ಇದು?
ಹಾಂ, ಸಮೋಸ ಪಾರ್ಟಿ.
ಓಕೆ, ಇಲ್ಲಿ ಏನಾದರೂ ತಗೊಳ್ಳೋಣ ಇರಿ ಗೈಸ್. ಹಾಯ್ ಗೈಸ್, ಎಲ್ಲ ಡಬಲ್ ರೇಟ್ ಗೈಸ್. ಇಲ್ಲಿ ಚಾಯ್ ಪಾಯಿಂಟ್ ಅಂತ ನಾನು ಆರ್ಡರ್ ಮಾಡ್ತೀನಲ್ಲ, 80 ರುಪೀಸ್ 90 ರುಪೀಸ್ ಇರುತ್ತೆ. ಇಲ್ಲಿ 249 259 ರುಪೀಸ್ ಇದೆ. ಡಬಲ್ ಅಲ್ಲ ತ್ರಿಬಲ್ಲು. ಎಂಥ ಜಾಗಕ್ಕೆ ಕರ್ಕೊಂಡು ಬಂದಿರಲ್ಲ SMR. ಹೊಟ್ಟೆ ಉರಿಯಲ್ವಾ SMR ನಿಮಗೆ? ಬರೀ ಒಂದು ಟೀ ಕುಡಿಯೋಕೆ ನೀವು 300 ರೂಪಾಯಿ ಖರ್ಚು ಮಾಡಿದ್ರೆ.
ಹೊಟ್ಟೆ ತಿನ್ನ ಖಾಲಿ ಇರುತ್ತೆ ತಾನೇ ಬಂದ್ರೆ ಜನ.
ಈ ಮನುಷ್ಯಂಗೆ ಏನು ಗೊತ್ತಾ ಗೈಸ್, ಸೇವಿಂಗ್ಸ್ ಅನ್ನೋದು ಎಂಥದ್ದು ಇಲ್ಲ, ಬರೀ ದುಡ್ಡು ಖರ್ಚು ಮಾಡ್ತಾ ಇರಬೇಕು. ಏನು ಮಾಡೋಕ್ಕಾಗಲ್ಲ ಇಂಥವ್ರು.
ಎಲ್ಲಿ ನೋಡಿಲಿ, ಬದುಕಿದಾಗ ತಿನ್ಬೇಕು, ಬದುಕಿದಾಗ ತಿಂದಲೆ ಸತ್ ಮೇಲೆ ತಿನ್ನಕ್ಕಾಗತ್ತೆ?
ಏನು
ದುಡ್ಡು ಮಾಡೋದೇನಕ್ಕೆ?
what ever it is,
ತಿನ್ನಕ್ಕೆ, ನೆಮ್ಮದಿಯಿಂದ ಬಟ್ಟೆ ಹಾಕೊಳಕ್, ಚೆನ್ನಾಗಿರೋದು, ಚೆನ್ನಾಗಿರೋ ಜಾಗಗಳು ಓಡಾಡಕ್ಕೆ, ಆದಷ್ಟು ಖರ್ಚು ಮಾಡಕ್ಕೆ. ಖರ್ಚು ಮಾಡ್ಬೋದಲ್ಲೇ ದುಡ್ಡು ಮಾಡ್ಬಿಟ್ಟು ಏನು ಉಪಯೋಗ? ಮತ್ತೇನು ತಗೊಂಡೋಗಿ ಎಲ್ಲಿಕ್ತೀಯ ಅದನ್ನ ದುಡ್ಡನ್ನ?
ಎಲ್ಲೋ ಒಂದ್ ಕಡೆ ಪಾಯಿಂಟ್ ಅಂತ ಅನ್ಸುತ್ತೆ. ಇದು ಬಸ್ ಯಾಕಿರೋದು ಇದ್ರವ್ರು?
ಕೇಳಿಲ್ಲ ನಾನು. ಇಲ್ಲಿಂದ ಬರ್ತಾರಲ್ಲ, ಆಚೆ ಬರ್ತಾರಲ್ಲ, ಇವ್ರನ್ನ ಕರ್ಕೊಂಡು ಹೋಗಕ್ಕೆ.
Okay, nice.
ಹಾಂ, because ಎಲ್ಲರೂ ನಾ ಕಾರ್ ತಂದಿರಲ್ಲಪ್ಪ ಆ ಥರ. ಎಲ್ಲ 100% ವೆಜಿಟೇರಿಯನ್ ವೆಜಿಟೇರಿಯನ್. ಇವ್ರ ಮನೇಲಿ ಇಕ್ಕೊಬೇಕು ವೆಜಿಟೇರಿಯನ್, ಇಲ್ಲ ಯಾಕೆ ತಂದಿಕ್ತಾರೆ?
ನಾವಿಬ್ರು ಬೇರೆ ಪ್ಯೂರ್ ನಾನ್ ವೆಜು.
ಯಾರು?
ನಾನಂತೂ ಕೇಳಲೇಬೇಡಿ ಗೈಸ್. ಗೈಸ್, ಇಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ, ಆದರೂ ಈ ಸರು ಇಲ್ಲಿ ನೋಡಿ ಗ್ಯಾಜೆಟ್ಸ್ ಹತ್ರ ನಿಂತ್ಕೊಂಡಿದ್ದಾರೆ. It's ಕಲ್ಕಂಡು ಅದೇ ತಾನೇ ನನಗೆ ಇದು ಕೊಡ್ಸಿದ್ರಲ್ಲ ನೀವು.
ಹಾಂ, ನಿನ್ನ ಹತ್ರ ಇದು ಇರೋದು ಕಲ್ತ್ಕೊಂಡು ಚೆನ್ನಾಗೈತೆ ಹೆಡ್ಫೋನ್ ಆ್ಯಕ್ಚುಲಿ, ಒಳ್ಳೆ ಕಂಪ್ನಿ ಇದೆ.
ಕಂಪನಿ ಒಳ್ಳೇದ ಗೈಸ್, 10 ದಿನಕ್ಕೆ ಹೋಯ್ತು.
ಏನೋ ಮೇ ಬಿ ಏನೋ ನೀನೇನೋ ಮಾಡ್ಕೊಂಡಿರ್ತೀಯ.
ಮೇ ಬಿ ಕಂಪನಿಯವ್ರ ಫಾಲ್ಟ್ ಅಲ್ಲ, ನನ್ನ ಫಾಲ್ಟ್ ಅದು. ಕರೆಕ್ಟ್. ಅದು ಇವ್ರು ಯಾವತ್ತೂ ಗ್ಯಾಜೆಟ್ಸ್ನ ಬ್ಲೇಮ್ ಮಾಡಿದವರೇ ಅಲ್ಲ. Nice nice.
Because ನನ್ನ ಚಾಯ್ಸ್ ಯಾವಾಗಲೂ ಪರ್ಫೆಕ್ಟ್ ಆಗಿರುತ್ತೆ ಎಲ್ಲ ವಿಚಾರದಲ್ಲೂ. ಕಿಟ್ಕ್ಯಾಟೇನಾ ಇದು?
ಇದು ಕಿಟ್ಕ್ಯಾಟ್ 175 ಅಂತ ಗೈಸ್. ಇದು ಇಷ್ಟು ರಿಚ್ ಕಿಡ್ಸ್ ನಾನು ತಗೊಂಡ್ಲಿ ಯಾವಾಗಿರೋದು ನನಗೆ ಮಾಡ್ತೀನಿ ನಾನು.
ನೀನೇನಕ್ಕೆ ನನ್ನ ಮೇಲೆ ಇಷ್ಟೊಂದು ಜಲಸಿ? ನಾನೀಗ ನೆಮ್ಮದಿಯಾಗಿರೋದು ಬಿಡ್ತಾ ಇಲ್ಲ.
ಎಲ್ಲ ಬೇಜಾಯಪ್ಪ. ನೆಕ್ಸ್ಟ್ ಎಲ್ಲ ಜ್ಯೂಸ್ ಇದೆ, ಬಟ್ ಆದರೂ ನಾವು ನೀರೇ ಕುಡಿಯೋಣ.
ಏನು ಚಾಕ್ಲೇಟ್ ಇದು? ಹಾಂ,
ಫೆರರ್ ರೋಚರ್.
ಆ ಥರದ್ದಾ?
ಎಷ್ಟು ಚಾಕ್ಲೇಟು?
ರಫೇಲ್
ಇದು 395.
ಇದು ಚಾಕ್ಲೇಟು, ಇದು 395 ರುಪೀಸ್.
ಇದೊಂದೇ.
ಸೊ ಗೈಸ್, ಬರೀ ಒಂದು ವಾಟರ್ ಬಾಟಲ್ ತೊಗೊಂಡಿದ್ದೀವಿ, ಆಲ್ಮೋಸ್ಟ್ 265 ರುಪೀಸ್ ಆಯಿತು. ಇವ್ರು ಒಂದು ಕಿಟ್ಕ್ಯಾಟ್ ತೊಗೊಂಡಿದ್ದಾರೆ ಚಿಕ್ಕದು, 265 ರುಪೀಸ್ ಆಯಿತು.
ಇದೇ ಅಂಬೂರ್ಗೋ ಎಲ್ಲಾದರೂ ಹೋಗ್ತಿದ್ರೆ ಹೊಟ್ಟೆ ತುಂಬ ಬಿರಿಯಾನಿ ತಿನ್ಬೋದಿತ್ತು. ಅದು 2 ಪ್ಲೇಟು.
ಇವಾಗ 4 ಗಂಟೆಗೆ ಹೊಸಕೋಟೆಗೆ ಹೋಗ್ತೀವಲ್ಲ, ಹೊಟ್ಟೆ ತುಂಬ ಬಿರಿಯಾನಿ ತಿನ್ನೋಣ.
ಬೇಕಾಗಿಲ್ಲ ಬೇಕಾಗಿಲ್ಲ, ನಾನು ಬರಲ್ಲ. You won't come, please don't hurt me.
ಬಿಡೋದು ಯಾರು ನಿನ್ನ?
ಬರೀ ಮನುಷ್ಯ ನಾನು ಹೇಳಿದ್ದೆ ನಡಿಬೇಕಂತಾರೆ ಗೈಸ್, ಬೇಜಾರೇ ಆಗ್ಬಿಡುತ್ತೆ ಒಂದೊಂದ್ಸಲ.
ಕೆಡದಾಗೈತೆ ಕಿಟ್ಕ್ಯಾಟು.
ಇನ್ನೂ ಖರ್ಚು ಮಾಡಿ ಅದೇ ಹೆಲ್ತಿ ಏನಾದರೂ ಕುಡಿಬೋದಿತ್ತಾನೆ.
ಹ್ಞೂ,
ಇಂಥ ಜಾಗಕ್ಕೆಲ್ಲ ಬಂದು ನೀವೆಲ್ಲ ಹೆಲ್ತಿ ತಿಂತೀರಾ ಹೇಳಿ? ಇಲ್ಲಿ ಡಿಜಿ ಯಾತ್ರ ನನ್ಗೆ ಇವರು ಒಂದು ಆ್ಯಪ್ ಡೌನ್ಲೋಡ್ ಮಾಡಿಸಿದ್ರು ಏರ್ಪೋರ್ಟಿಗೆ ಬರೋಕ್ಕಿಂತ ಮುಂಚೆ, ಡಿಜಿ ಯಾತ್ರ ಅಂತಾನೆ. ನೈಸ್ ಒನ್, ಪರವಾಗಿಲ್ಲ, ಎಕ್ಸ್ಪ್ಲೋರ್ ಮಾಡ್ಬೋದು, ಬಟ್ ಏನು ತಗೋಬಾರ್ದು ಅಷ್ಟೇ. ಎಕ್ಸ್ಪ್ಲೋರ್ ಮಾಡಬಾರ್ದು, ಮಾಡ್ಬೋದು, ಬಟ್ ಏನು ತಗೋಬೇಡಿ ಅಷ್ಟೇ. Oh my God, what is wrong with this kid? I hate this kid so much. ಹೋಯ್ತು ಇವ್ರ ಕಣ್ಣು ಇವಾಗ. ಪ್ರೈಸ್ 210 ಅಂತೆ. ಮೈ ಗಾಡ್, ತುಂಬ ಜಾಸ್ತಿನೇ ಕಾಸ್ಟ್ಲಿ ಆಯಿತು ಗಾಯ್ಸ್. ಏನು ತಗೊಂಡ್ರು ಕಾಸ್ಟ್ಲಿ ಇದೆ ಇಲ್ಲಿ. ಬನ್ನಿ ಹೋಗೋಣ ಆಚೆ ಏನಾದ್ರು ತಿನ್ನೋಣ.
ಆಚೆ ಇಷ್ಟೊತ್ತಿನಲ್ಲಿ ಯಾವ ದೆವ್ವ ಕೊಡ್ತಾರ?
ಇದು ಡೋರಿಮಾನಲ್ಲಿ ಒಂದು ಬಂದ್ ತಿನ್ನೋದು ಡೋರಿಮಾನು, ಆ ಥರನೇ ಸೇಮ್ ಇದೆ ಇದು. ಮಧ್ಯದ್ದು ಸೇಮ್ ಹಂಗೆ ಇದೆ ಅಲ್ವಾ ಗೈಸ್? ನೋಡಿ ತಗೋಬಿಟ್ರು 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 ತಗೋಬಿಟ್ರಾ? ಸೊ ತಗೊಳ್ಳೋಣ ಗೈಸ್. ಪೇ ಮಾಡ್ತಾರೆ. ಟೋಟಲು ಒಂದು ಪೆರಿ ಪೆರಿ ಫ್ರೈಸು, ಒಂದು ಟೊಮ್ಯಾಟೊ ಸೂಪ್ ತಗೊಂಡಿದ್ದೀವಿ.
620
620. Very nice, proud of you. 620 ರೂಪಾಯಿಗೆ ನಾವು 2 ಸಲ ಊಟ ಮಾಡ್ಬೋದು. 2 ಸಲ ಅದನ್ನು ಹೊಟ್ಟೆ ತುಂಬ, with chicken kebab, with chicken lollipop.
ಎಕ್ಸ್ಪೀರಿಯನ್ಸ್ ಸಿಗುತ್ತಲ್ಲ. ಬಾ.
ಏ ಚಿಕನ್ ಲಾಲಿಪಾಪ್ ಜಾಸ್ತಿ ಆಯ್ತಿಲ್ಲ, ಚಿಕನ್ ಕಬಾಬು ಒಂದು ಮಟನ್ ಬಿರಿಯಾನಿ. ಸೊ 2 ಸಲ ಆ ಥರ ತಿನ್ಬೋದಿತ್ತು ನಾವು. But no, sir has other plans. So ಇವಾಗ ಕುತ್ಕೊಳ್ಳೋಣ.
ಇಲ್ಲ ಬಾ.
Sit wherever you want.
Okay, thank you.
ಅವ್ರು ಇಲ್ಲೇ ಪ್ರೊವೈಡ್ ಮಾಡ್ತಾರ ಅಥವಾ ನಾವು ತೊಗೊಂಡು ಬರ್ಬೇಕಾ?
ಅವರೇ ಕೊಡ್ತಾರೆ,
ಅವರೇ ಕೊಡ್ತಾರಾ? ಸದ್ಯ 620 ರೂಪಾಯಲ್ಲಿ 1% ಆದರೂ ನಮ್ಗೆ ಹೆಲ್ಪ್ ಆಗ್ತಿದೆಯಲ್ಲ.
ಹೇಳೋಕ್ಕಾಗಲ್ಲ. ನಾವು ತೊಗೊಂಬರ್ಬೇಕು ಅಂತನೂ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ತಿಂತಾ ಇರೋದು. ಹಾಂ, ಓಕೆ.
ಓಕೆ, ಇವಾಗ ಮತ್ತೆ ಕಾಫಿ ಆರ್ಡರ್ ಮಾಡಿದ್ರು ಈ sir. Sir, very much proud of you sir. ನಿಮ್ಗೆ ಹೇಗೆ ಅನ್ಸುತ್ತೆ ಇಷ್ಟೆಲ್ಲ ನೀವು ದುಡ್ಡು ವೇಸ್ಟ್ ಮಾಡ್ತೀರಲ್ಲ?
ಏನಕ್ಕೆ? ನನ್ನ ತಾಕತ್ ಮೇಲೆ ಸಖತ್ತಾಗಿ ದುಡ್ದ್ಬಿಟ್ಟಿದ್ದೀನಿ, ಖರ್ಚು ಮಾಡೋಕೆ ಯೋಚನೆ ಮಾಡ್ತಾ ಇಲ್ಲ ಅನ್ಸುತ್ತೆ.
ನಾವು ತಾಕತ್ ಬಗ್ಗೆ ಮಾತಾಡ್ತಿಲ್ಲ, ಚೋಮೋ ಗೈಸ್. ನಂಗೆ ಇವಾಗ ಜಸ್ಟ್ ಅವ್ರು ಚೋಮೋ ಅಂತ ಕರೆದ್ರು because ನಾನು ಇಲ್ಲಿವರೆಗೂ ಜಿಪ್ ಹಾಕಿದ್ದೀನಂತ.
ನೀನೆಲ್ಲ ಹಾಕಿರೋದು, ನಾನು ಹಾಕಿರೋದು.
ಅದಾದ್ಮೇಲೆ ಅಲ್ಲಿ ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಏರ್ಪೋರ್ಟು.
ತುಂಬಾ ಚೆನ್ನಾಗಿ ಕಾಣತ್ತಾರ. ಬೆಳಗ್ಗೆನೂ ಲೈಟ್ಸ್ ಇರುತ್ತಾ?
ಬೆಳಿಗ್ಗೆ ಬೆಳಕೆ ಇರುತ್ತಲ್ಲ, ಲೈಟ್ಸ್ ಏನಕ್ಕೆ ಬೇಕು?
ಅಲ್ಲ, ಒಳಗೆ. ಜಾಸ್ತಿ ಮಾತಾಡ್ಬಾರ್ದು ನನ್ನ ಹತ್ರ.
ಒಳಗಿರುತ್ತೆ.
ಕ್ವಶನ್ ಕೇಳಿದಾಗ ಆನ್ಸರ್ ಮಾಡಬೇಕು.
ನೀನೇ ಏರ್ಪೋರ್ಟ್ ಸೆಕ್ಯೂರಿಟಿನೇ ಕೇಳಬಾರ್ದು ಹೋಗಿ, ಏರ್ಪೋರ್ಟ್ ಸೆಕ್ಯೂರಿಟಿನೇ ಕೇಳ್ಕೊಂಬರ್ಬಾರ್ದು ಹೋಗಿ.
ನಾನು ಯಾವಾಗ ದುಡ್ಡು ಖರ್ಚು ಮಾಡ್ತೀನಿ ಗೊತ್ತಾ? ಒಂದು 500 ರೂಪಾಯಿ ಆದ್ರೂ ಖರ್ಚು ಮಾಡಿದಾಗ ನಂಗೆ ಎಂಥ ಬೇಜಾರಾತ, ಅಯ್ಯೋ 500 ರೂಪಾಯಿ ಹೊಟ್ಟೈತಲ್ಲ ಅನ್ಸುತ್ತೆ. ಸೇವಿಂಗ್ಸ್ ನಿಮಗೆಲ್ಲ ಎಲ್ಲಿ ಗೊತ್ತಾಗತ್ತೆ ಬಿಡಿ, ಮಿಡಲ್ ಕ್ಲಾಸ್ ಪೀಪಲ್ಗೆ ಅಷ್ಟೇ ಗೊತ್ತಾಗೋದು.
ತಿರುಗಿಸು. ನನಗೆಲ್ಲ ಗೊತ್ತಾಗಿಲ್ಲ ಅಂದ್ರೂ ಕೊರೋನಾದಲ್ಲಿ ಎಷ್ಟೊಂದ್ ಜನ ಪ್ರಾಣ ಕಳ್ಕೊಂಡಿದ್ರಲ್ಲ, ಅವ್ರಿಗೆ ಗೊತ್ತಾಗಿರುತ್ತೆ.
ಬಟ್ ಅವ್ರ ಫ್ಯಾಮ್ಲಿಗಂತೂ ಇದೆಯಲ್ಲ ಇವಾಗ.
ಅವ್ರ ಫ್ಯಾಮಿಲಿಗೆ ಅಂತ ಇರುತ್ತೆ, ಬಟ್ ಅವ್ರುಗಳು ಪ್ರಾಣ ಕಳ್ಕೊಂಡವ್ರಿಗೆ ಹೆಂಗಾಗಿರುತ್ತೆ ಹೇಳು? ಅಯ್ಯಯ್ಯೋ, ನಾವ್ ಜೀವನದಲ್ಲಿ ಏನು ನೋಡ್ಲೇ ಇಲ್ವಲ್ಲಪ್ಪ ಅನ್ನಂಗಾಗಿರುತ್ತೆ.
Accepted.
That's all, your honour. My point is proved. I won the challenge. Fine.
Okay, you deserve this water bottle. ಈ ಅವಾರ್ಡು ನಾವು ನಿಮಗೆ ಕೊಡ್ತಾ ಇದ್ದೀವಿ.
ಇದನ್ನ ತಗೊಂಡು ನೀರ್ ಕುಡಿ.
ಏನು ಎಷ್ಟೊತ್ತಾಗುತ್ತೆ?
ಏನಮ್ಮ, ಅವನೇನ್ ನಮ್ ಚಿಕ್ಕಪ್ಪನ ಮಗನ? ಕೇಳಿದ ತಕ್ಷಣ ತಂದ್ಕೊಡಕ್ಕೆ ಕರಿಬೇಕು.
ಓವರಾಗಿ ಮಾತಾಡ್ತಾನಲ್ಲ ಇವನು.
ಬೈ ಬರ್ತ್
ನಮ್ಮ ಆರ್ಡರ್ ಬಂದಿದೆ, ಇಲ್ಲಿ ನೋಡ್ಬೋದು ನೀವು.
ಬ್ರೆಡ್, ಒಂದಷ್ಟು ಬ್ರೆಡ್ ಕ್ರಮ್ಸ್ ಕೊಟ್ಟವ್ರೆ.
ಅವರೇ ಸರ್ವ್ ಮಾಡಿದ್ದಾರೆ ಗೈಸ್. ಓಕೆ,
ಬಟ್ ನನಗೆ ಇಷ್ಟ ಆಗಿದೆ ಏನ್ ಗೊತ್ತಾ? ಸಿ ಇಲ್ಲಿ ಗೈಸ್, ಇದು ಕಂಪ್ಲೀಟ್ಲಿ ಮೇಡ್ ಆನ್ ಇದರಿಂದ ಗೈಸ್, ಏನೋ ಮರದ ಇದರಿಂದ ಮಾಡಿರೋದು.
ಹೌದು, ಟ್ರೀಯಿಂದ.
ಸಖತ್ತು ಖುಷಿ ಆಗುತ್ತೆ ಈ ತರದವೆಲ್ಲ ಇಲ್ಲಿ ನೋಡಿದ್ರೆ. ನಮ್ದು ಜಪ್ಪೆ ಅಂತ ಬರುತ್ತೆ ಆಯ್ತು ಊಟ ಮಾಡಕ್ಕೆ, ಬಾಡೂಟ ಬೀಗ್ರೂಟ ಕೊಡಕ್ಕೆ.
ಹ್ಮ್ ಹ್ಮ್
ನಾವು ಮದ್ವೆ ಆಗಿ ಮದ್ವೆನಲ್ಲಿ ನಮ್ದ್ರಲ್ಲಿ ಇದು ಹಾಕಲ್ಲ, ಇದ್ರ ಊಟ.
ಮೈ ಗಾಡ್, ಸ್ವಲ್ಪ ಕ್ಲಮ್ಸಿ ನಾನು, ಸಾರಿ.
ಮದ್ವೆನಲ್ಲಿ ನಾವು ನಾನ್ ವೆಜ್ ಹಾಕಲ್ಲ.
ಓಕೆ.
ಅಲ್ಲಿ ಬೀಗ್ರೂಟ ಕೊಡ್ತೀವಿ ಮದ್ವೆ ಆದ್ಮೇಲೆ. ನಮ್ ಗೌಡ್ರು ಅಂತೂ ಫಿಕ್ಸು.
ಹ್ಮ್ ಹ್ಮ್ ಓಕೆ,
ಅಲ್ಲಿ ನಾನ್ ವೆಜ್ ಮಾಡಿದಾಗ ಈ ಜಪ್ಪೆ ಅದ್ರಲ್ಲೇನೆ ನಾವು ಮಟನ್ ಎಲ್ಲ ಊಟ ಹಾಕೋದು.
ಗೊತ್ತು, ಕಂಡಿದ್ದೀನಿ.
ಸೊ ಅದೇ ತರ ಐತೆ ಇದು. So it's nice, it feels nice.
Same ಹಂಗೆ ಇದೆಯಾ ನೋಡಿ, ಟೇಸ್ಟ್ ಮಾಡಿಬಿಟ್ಟು. ಸ್ವಲ್ಪ ಇದೇನೋ ಜಾಸ್ತಿ ಲಿಕ್ವಿಡ್ ಇದೆ ಅನ್ಸ್ತದಲ್ಲ.
No, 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 I think ಇದು ಒಂದ್ ಸ್ವಲ್ಪ ಇರ್ಬೇಕು, ಅಲ್ಲೇ ಇರ್ಬೇಕು, ಮೇಲೆ ಕೆಳಗಡೆ ಅನ್ಸ್ಕೊಂತಿ. ಗೋವಾ ಟೇಸ್ಟ್ ಬರಲಿ. ಹುಳಿ ಐತೆ, ಬಟ್ ಅಷ್ಟೇ ತಿಕ್ಕಾಗೈತೆ.
ಹುಳಿ ಐತೆ, ಬಟ್ ಅಷ್ಟೇ ಥಿಕ್ಕಾಗೈತೆ ಅಂತ.
Can I get like pepper and salt? Yeah, please, salt and pepper.
So next Fries. ಇಲ್ಲೇ ಹೊಟ್ಟೆ ತುಂಬ್ಕೋತೀವಿ.
So
ಹೊಸಕೋಟೆಗೆ ಹೆಂಗೆ ಹೋಗೋದಂತೆ ಗೈಸ್, ಇವ್ರಿಗೆ ಸ್ವಲ್ಪ ಕೇಳಿ ಯಾರಾದರೂ.
ಪರವಾಗಿಲ್ಲ, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಮತ್ತೆ ಹೊಟ್ಟೆ ಹಸಿಯುತ್ತೆ.
ನಾನು ಬರ್ತಿಲ್ಲ ಶಶಿ, ನೀನು ಹೋಗ್ಬಾ ಅಷ್ಟೆ.
You are coming with me.
Fries ಮಾತ್ರ ತುಂಬ ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ.
ಫುಡ್ಡಲ್ಲಿ ನನ್ನ ಟೇಸ್ಟ್ ಮೀನ್ಸಕ್ಕಾಗಲ್ಲ.
ಅಮ್ಮ ಇವ್ರು ನೋಡಿ, ಈ ಥರ ತಗೊಂಡು ಹಿಂಗೆ ಡಿಪ್ ಮಾಡ್ಕೊಂಡು ತಿಂತಿರೋದು ಇವರು.
ಚೆನ್ನಾಗಿದೆ. ಹಂಗೆ ತಿಂದರೆ ಖಾರ ಜಾಸ್ತಿ ಆಗುತ್ತೆ, ಅದಕ್ಕೆ.
ಯಾರಿಗೋ ಖಾರ ಇಷ್ಟ ಅಲ್ವಾ?
ಅಷ್ಟೊಂದು.
ಚೆನ್ನಾಗಿದೆ. ಪ್ರೈಸಲ್ಲಿ 10 on 10 ಕೊಡ್ಬೋದು. ಸೂಪ್ ತಿಂದು ಕುಡ್ದಿಲ್ಲ. ಕಾಫಿ ಚೆನ್ನಾಗೇ ಐತೆ.
Vlog ಮಾಡ್ತಾ ಇದ್ದೀನಿ, ಹೇಳು ವ್ಲಾಗಲ್ಲಿ.
ಇದೇನೋ SMR ಹಾಕಿದ್ದಾರೆ ನನ್ ಕೂಲಾಗಿ ಕಾಣಿಸ್ಬೇಕಂತ. ಇದು ಮತ್ತೆ ಇದು
ಈ ಶಾಲ್ ತಗೊಂತ ಇದ್ದಾಳೆ ಗೈಸ್ ಇವಾಗ.
ತುಂಬಾ ಚೆನ್ನಾಗಿದೆ.
ಶೇಡ್ಸ್ ಆಕ್ಚುಲಿ ಚೆನ್ನಾಗಿ.
ಇವ್ರ ಟೇಸ್ಟ್ ಇದು ಶಾಲು. ಇವ್ರು ಚೂಸ್ ಮಾಡೋದು, ನಾನು ಬ್ಲೂ ಚೂಸ್ ಮಾಡಿದ್ದೆ, ಇವ್ರು ಪಿಂಕೇ ಇರ್ಲಿ ಅಂತ ಹೇಳಿದ್ರು.
ಆಕ್ಚುಲಿ ಬ್ಲೂ ನನ್ನ favourite colour, but the thing is ಏನಂತ ಅಂದ್ರೆ ಹುಡುಗಿರಿಗೆ ಪಿಂಕ್ ಚೆನ್ನಾಗಿ ಕಾಣುತ್ತೆ. ಸೊ ಅವಳ ಸ್ಕಿನ್ ಟೋನಿಗೆ ಪಿಂಕ್ ಇನ್ನೂ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ I chose pink. So let's go. ಇವಾಗ ನಾನೊಂದು ವಾಟರ್ ಬಾಟ್ಲ್ ತಗೊಂಡಿನಿ, ಪ್ಯಾಕ್ ಮಾಡಿಸ್ಕೊಂಡು ಎಲ್ಲದನ್ನು ಹೊಸಕೋಟೆ ಬಿರಿಯಾನಿ ತಿನ್ನೋಕೆ ಹೋಗೋಣ ಬನ್ನಿ.
ಇರು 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 ಇರಪ್ಪ ಇರಪ್ಪ,
ಏನ್ ಮಾಡ್ತಾ ಇದೀರಾ ಮೇಡಮ್?
ನಾನು ಏನೇನೋ ಹಾಕೊಂಡು ಟ್ರೈ ಮಾಡ್ತಾ ಇದ್ದೀನಿ.
ತುಂಬಾ ಕೂಲಾಗಿ ಕಾಣ್ತಾ ಇದೀರಾ ಮೇಡಮ್. ತಮ್ಮನೇಲಿ ಒಳ್ಳೆ ಫೋಟೋ ಸಿಕ್ತು. ಬೇಕಾ ಅದನ್ನು? ಬೇಡ.
ಎಲ್ಲ ಹಾಕೊಳ್ಳಿ ಇದೆಲ್ಲ.
ಶೇಡ್ಸ್ ಅಲ್ಲ ಇದು.
ಏ ಬೇಡ ಬೇಡ,
ಏನ್ ಅನ್ನಿಸ್ತೈತಿ ಇವೆಲ್ಲ ಪರ್ಚೇಸ್ ಮಾಡಿ?
ವೇಸ್ಟ್ ಅದೆಲ್ಲ ಬೇಡ ನಂಗೆ.
ಇದೊಂದು ಶಾಲ್ ತಗೊಂತೀಯಾ?
ಶಾಲ್ ತುಂಬಾ ಇಷ್ಟ ಆಯ್ತು ನಂಗೆ, ತುಂಬಾ ಚೆನ್ನಾಗಿದೆ.
Okay, let's go. SIM, ಏನೇನು ಪರ್ಚೇಸ್ ಮಾಡ್ತಾ ಇದೆ?
ಯಾ, ಇದೊಂದು ನಾನು ಪರ್ಚೇಸ್ ಮಾಡಿ, ನಿಮ್ಮ ಸೆಲೆಕ್ಷನ್ ಇದು.
ಶಾಲ್ ಶಾಲ್ ಪರ್ಚೇಸ್ ಮಾಡಿದಾಳೆ. ನಾನೊಂದು ಬಾಟ್ಲು ಪರ್ಚೇಸ್ ಮಾಡಿ, ವಾಟರ್ ಬಾಟ್ಲು ಸ್ಟೀಮಲ್ಲಿ ಕುತ್ಕೊಳ್ಳೋಕ್ಕೆ, ಸ್ಟೀಮಿಗೆ ಬೇಕು ಮೇಜರ್ ನನಗೆ ಯೂಸ್ ಮಾಡೋಕ್ಕೆ. ಅದ್ರ ಅಷ್ಟೇ ಅಲ್ಲ ಮೇಡಮ್? ಎಷ್ಟಾಯ್ತು ಬಿಲ್ಲು ಮೇಡಮ್?
3098.
3098.
ಅದು ನಿಮ್ಮ ಬಾಟಲ್ ಕಾಸ್ಟ್ಲಿ, ಅದು ನೀವು ಸ್ಟ್ಯಾನ್ಲಿ ತೊಗೊಂಡಿರೋದು.
ಸ್ಟ್ಯಾನ್ಲಿ ಅಲ್ಲ.
ನಿಮ್ಮದೇ ಕಾಸ್ಟ್ಲಿ. ನಿಮ್ಮದು 1599, ಅವ್ರದ್ದು 1499. ಬೇಡ ಬಿಡಿ ಮೇಡಮ್, ಕಾಸ್ಟ್ಲಿ
ಹೇಗನ್ನಿಸ್ತು ಹಿಂಗೆ ಮಾನ ಮರ್ಯಾದೆ ಹೋಯ್ತಲ್ಲ ನಿಂಗೆ ಇವಾಗ, ಏನು ಅನ್ನಿಸ್ತು?
ಏನು ಮಾನ ಮರ್ಯಾದೆ ಹೋಗಿಲ್ಲ, but I didn't know it's costly ಅಂತ. And even have offer also, so
Okay, done. ಚಲೋ ಗೈಸ್, ಪರ್ಚೇಸ್ ಮಾಡಿ ನಾವು will go out.
after offer ಹೇಳಿ ಮೇಡಮ್.
ಆಮೇಲೆ ಹೊಸಕೋಟೆಗೆ ಹೋಗೋಣ ಬನ್ನಿ.
ಇದು ಬೇಡ, ಇದು ನನಗೆ ಕ್ಯಾನ್ಸಲ್ ಮಾಡ್ಬಿಡ. ಫ್ಲಾಶ್ ಗೈಸ್, ಅಲ್ಲಿಂದ ಈ ಮನುಷ್ಯ ನಂಗೆ ನೀರು ಹಾಕೊಂಡು ಬಂದಿರೋದು.
ಹಾಂ,
ಇದೆಲ್ಲ ನೋಡಿ, ಏರ್ಪೋರ್ಟ್ನ ಹಿಂಗೆ ಗಲೀಜು ಮಾಡ್ತಾರಾ?
ನೀರು ಹಾಕಿರೋದು ಏರ್ಪೋರ್ಟ್ಗೆ ಸುಸು ಮಾಡಿದ್ವು.
ಇಷ್ಟು ಫುಲ್ ನೀರು ಹಾಕಿರೋದು ಇವರು.
ಹಾಂ,
ಯಾಕಂಗೆ ಮಾಡೋದು?
ಅದು ಹಂಗೆ ರೆಡಿ ಆಯ್ತು, ಕೊಡು.
ಕಂಪ್ಲೇಂಟ್ ಕೊಡ್ಲಾ? ಎಲ್ಲಿ ನೋಡಿ ಗೈಸ್, ಅಲ್ಲಿಂದ ಓಡಿಸ್ಕೊಂಡು ಬಂದಿರೋದು
ಬಾ ಹೋಗೋಣ.
ಈ ಥರ. ನೋಡಿ ಗೈಸ್, ನೋಡಿ ಗೈಸ್, ಗೈಸ್ ಗೈಸ್, ನೋಡಿ ಗೈಸ್, ಚಳಿಯಲ್ಲಿ ಬೇಡವೋ ಪ್ಲೀಸ್.
ಆಯ್ತು ಬಾ, ಮತ್ತೆ ಆಯ್ತು
ನನ್ನ ಮೇಲೆ ನಿಂಗೆ ಸ್ವಲ್ಪನೂ ಕನ್ಸರ್ನ್ ಬೇಡವಾ?
ಆಯ್ತು, ಕನ್ಸರ್ನ್ ಇದೆ, ಸಾರಿ ಬಾ.
ನಾನು ಒಬ್ಬ ಪೆಂಗ್.
ನಿಮ್
ಸೊ ಗೈಸ್, ಇವಾಗ ಜಸ್ಟ್ ರೀಚ್ ಆಗಿದ್ದೀವಿ ಹೊಸಕೋಟೆಗೆ. ಸೊ ಇವಾಗ ಬಿರಿಯಾನಿ ತಿನ್ನೋಣ. ಇನ್ನೂ ಎಷ್ಟೊತ್ತಿದೆ ಸಿಮರ್?
ಇನ್ನು 15 ನಿಮಿಷ ಐತೆ, 3:45 ಟೈಮು. ನನಗೆ ನಿದ್ದೆ ಎಳಿತಾ ಐತೆ ಡ್ರೈವ್ ಮಾಡ್ಬೇಕಾದ್ರೆ.
ನನಗೂ ಅಷ್ಟೇ ಫುಲ್ ನಿದ್ದೆ ಬರ್ತದೆ, ಆಗ್ತಾನೆ ಇಲ್ಲ.
ಇವಳ್ದೇನ್ ಬಿಡ್ರಿ ಗೈಸ್, ನಾನು ಡ್ರೈವ್ ಮಾಡ್ಬೇಕು, ನನ್ನ ಕತೆ ಹೇಳ್ರಿ ಹೆಂಗಿರುತ್ತೆ ಅಂತ.
Point accepted.
Heavy ಕಷ್ಟ ಆಗುತ್ತೆ ಇವಾಗ ತಿಂದ್ರೆ ಇನ್ನೂ ನಿದ್ದೆ ಬರುತ್ತೆ ಅನ್ಸುತ್ತೆ.
ಏನ ನಾನು ಆ ಮೂಲೆಯಲ್ಲಿರೋದು, ಇವ್ರು ಈ ಮೂಲೆಯಲ್ಲಿರೋದು, ಅದು ಹೆಂಗೆ ಹೋಗ್ತಾರೆ?
ಇವಳನ್ನ ಬಿಟ್ಟು ಡ್ರಾಪ್ ಮಾಡಿ ಮತ್ತೆ ನಾನು ಮನೆ ಹೋಗ್ಬೇಕು, ಕ್ರೇಜಿ ದೂರ ಅಂತ ಅನ್ಕೊಂಡೆ. But it's fun. First time ನಾನು ನನ್ನ ಲೈಫಲ್ಲೇ ನಾನು ತಿಂದೀನಿ, ಇಲ್ಲಿ ಬಿರಿಯಾನಿ ತಿಂದೀನಿ, ಬಟ್ ನನ್ನ ಲೈಫಲ್ಲೇ 4 ಗಂಟೆಗೆ ಬಂದು ತಿಂದಿಲ್ಲ ಯಾವತ್ತೂ. ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಹೌದು.
ಇವಳಿಗೂ ಆ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಇರೋದು. ಸೊ ಇವಳಿಗೂ ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಸೊ ತಿನ್ನೋಣ ಬಿರಿಯಾನಿ ಹೇಗಿದೆ ಅಂತ ನೋಡೋಣ.
ಟೇಸ್ಟ್ ಹೇಳ್ತೀನಿ. Let's go.
So guys, finally ನಮ್ಮ ಮಟನ್ ಬಿರಿಯಾನಿ ಬಂದಿದೆ, ಅದ್ರ ಜೊತೆಗೆ ಕಬಾಬ್ ಬಂದಿದೆ. ಇವ್ರು ತಿಂತಿದ್ದಾರೆ ಆಲ್ರೆಡಿ, ಬಟ್ ತುಂಬ ಜಾಸ್ತಿ ಕೊಟ್ಟಿದ್ದಾರೆ.
ಹೆವಿ ಕ್ವಾಂಟಿಟಿ ಕೊಟ್ಟವ್ರಪ್ಪ. ಆದ್ರೂ ಒಂದು ಮಟನ್ ಬಿರಿಯಾನಿಗೆ 2 ಮಟನ್ ಬಿರಿಯಾನಿಯಿಂದ 580 ರುಪೀಸ್
Mutton biryani
ಹೊರ್ತು. and ಇಷ್ಟೊಂದು ಕ್ವಾಂಟಿಟಿ ಬೇಜಾರು ಹಾಕೋದು. ಹೇಗಿದೆ mutton?
mutton is nice, fresh ಆಗಿದೆ. So good, 10 of 10.
Crazy worth ಹಂಗಾರೆ ಇಲ್ಲಿ ತನಕ ಬಂದಿದ್ದು 4 ಗಂಟೆಗೆ.
ಹೌದು, ತುಂಬ ವರ್ತು. ಬಟ್ ತುಂಬ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ ಶಶಿ, ಪ್ಲೇಟೇ ತುಂಬ ಹೋಗ್ಬಿಡ್ತದೆ.
ಹೆವಿ ಕೊಟ್ಟವ್ರು.
ಬಟ್ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ.
ಪ್ಲೇಟ್ ತುಂಬ ತುಂಬಿಟ್ಟವ್ರು ನೋಡಿಲ್ಲ.
ನಮ್ಗೆ ನಿದ್ದೆ ಬರ್ತಿತ್ತು, ಇವಾಗ ತಿಂದ್ಬಿಟ್ಟು ಅದು ನಮ್ದು ಏನಾಗುತ್ತೋ ಏನೋ. ಅದು ಬೇರೆ ಇಷ್ಟು ಜಾಸ್ತಿ ಇದೆ.
ಹೆವಿ ಕೊಟ್ಟವ್ರಪ್ಪ.
ಇದು ಲೆಗ್ ಪೀಸ್ ಅಂತ. ಹೌದು, ಇದು ಟೇಸ್ಟ್ ಮಾಡೋಣ ಲೆಗ್ ಪೀಸ್ ಹೇಗಿದೆ ಅಂತ. ಚೆನ್ನಾಗಿದೆ, ಚೆನ್ನಾಗಿದೆ ಗೈಸ್, ನೈಸ್, ವರ್ತ್.
3:30ಗೆ ಊಟ ಮಾಡ್ತಾ ಇದೀವಿ ಮಧ್ಯರಾತ್ರಿ ನಾವು ದೆವ್ಗಳು ತಿನ್ನೋ ಟೈಮಲ್ಲಿ.
4 ಗಂಟೆ.
ಅಲ್ಲಿ ಕೂತವ್ರಪ್ಪ, ಫುಲ್ ಹೋಟ್ಲು ಫುಲ್ಲು ಎಲ್ಲ ಕೂತವ್ರಲ್ಲಿ.
ಹೌದಾ,
ಹಾಂ,
ನೈಸ್. ತಿನ್ನೋಣ ಗೈಸ್ ಇವಾಗ.
ನನ್ನ ಲೈಫ್ದು ಒಂದು ಡ್ರೀಮ್ ಕಂಪ್ಲೀಟ್ ಆಯಿತು. ಹೊಸಕೋಟೆ ದಮ್ ಬಿರಿಯಾನಿ ತಿನ್ಬೇಕಿತ್ತು 4 ಗಂಟೆಗೆ ಅಂತ ಮಾಡ್ತಾ ಇದ್ದೀನಿ.
ಅದು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಮೀಟು ಯಾವುದಕ್ಕೋ ಬಂದು ಏನೋ ಆಯಿತು.
ಇವೆಲ್ಲ ನಡೀತಾ ಇರ್ಬೇಕು ಜೀವನದಲ್ಲಿ. ಬಟ್ ಇಷ್ಟೊತ್ತಿನಲ್ಲಿ ತಿಂತಾ ಇರೋದಕ್ಕೇನೋ ಚೆನ್ನಾಗಿ ಅನ್ನಿಸ್ತೈತೆ ಫಸ್ಟ್ ಟೈಮ್.
ಹೌದು, ಆ್ಯಂಡ್ ಚೆನ್ನಾಗೂ ಇದೆ.
ಗೈಸ್, ಹೊಟ್ಟೆ ತುಂಬ ಜಾಸ್ತಿ ತುಂಬಿಡಿದೆ ಆ್ಯಂಡ್ ನಿದ್ದೆ ತುಂಬ ಎಳೀತದೆ. ಇವಾಗ ಹೋಗ್ಬಿಟ್ಟು ಮಲ್ಕೊಂಡ್ರೆ I guess ನಾಳೆ ನೋ ಶೂಟ್. I mean ಇವತ್ತು.
ಇಲ್ಲ, ಶೂಟ್ ಮಾಡ್ಬೇಕು, ಮಧ್ಯಾಹ್ನ ಎದ್ದೇಳ್ಬೇಕು. ಬಟ್ ಪ್ರಾಬ್ಲಮ್ is ಏನ್ ಗೊತ್ತಾ, ಇಲ್ಲಿ ನೀವೇನಾದ್ರೂ ಬಂದ್ರೆ, ನಾನ್ ಬಂದಿದ್ದು ಇವಾಗ ಏನ್ ಗೊತ್ತಾ, ಅಕ್ಷಯ್ ದಮ್ ಬಿರಿಯಾನಿ ಅಂತ. ನಂಗೆ ರಘುವಣ್ಣ ತುಂಬಾ ಕ್ಲೋಸ್, ಅದಕ್ಕೋಸ್ಕರ ಬಂದಿದ್ದೀನಿ. ಹೊಸಕೋಟೆಗೆ ಬಂದ್ರೆ ಅಕ್ಷಯ್ ದಮ್ ಬಿರಿಯಾನಿ ಬನ್ನಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಾನೇನಂತ ಅಂದ್ರೆ, ಇಲ್ಲಿ ಕ್ವಾಂಟಿಟಿ ಯಾವ ತರ ಕೊಡ್ತಾರೆ ಅಂದ್ರೆ 240 ರೂಪಾಯಿ ಮಟನ್ ಬಿರಿಯಾನಿ ತಗೊಂಡ್ರೆ ನೀವು 3 ಜನ ತಿನ್ಬೋದು.
ಹೌದಪ್ಪ, ಗ್ರೇಟ್.
3 ಜನ ಮಿನಿಮಮ್ ತಿನ್ಬೋದು. ನಮ್ಮಿಬ್ರಿಗೂ ಅದ್ ಪೂರ್ತಿ ತಿನ್ನಕ್ಕಾಗ್ಲಿ, ಒಂದ್ ಚೂರ್ ಚೂರ್ ಉಳ್ದಿತ್ತು. ಒಂದ್ ಹತ್ತತ್ರ ಅಂದ್ರೆ ಒಂದೊಂದ್ ಪ್ಲೇಟ್ ಅಂತೂ ಉಳ್ದಿತ್ತು.
ಹೌದು, ಹಾಂ,
ಅಷ್ಟೊಂದು ತಿನ್ನಕ್ಕಾಗ್ಲಿಲ್ಲ ನಮ್ಗೆ, ಒಂದೊಂದ್ ಪ್ಲೇಟ್ ಅಷ್ಟೊಂದು ಉಳ್ದಿತ್ತು. ನಾವು ಅದನ್ನ ಇಲ್ಲಿ ಪಾಪ ನಾಯಿಗಳೆಲ್ಲ ಕೂತಿದ್ವು, ಅವಕ್ ಹಾಕಿದ್ವಿ. ತುಂಬಾ ಓವರ್ಲೋಡ್ ಆಗುತ್ತೆ.
ತುಂಬ
ಅದೇನೋ ಅನ್ನಪೂರ್ಣೇಶ್ವರಿ ಅನ್ನ ಕೊಡ್ತಾರೆ ಅನ್ನೋ ತರ ಇಡೀ ಪ್ಲೇಟ್ ತುಂಬಾ ಹಾಕ್ಬಿಟ್ಬಿಡ್ತಾರೆ.
ತುಂಬ ಜಾಸ್ತಿ ಇತ್ತು ಗೈಸ್.
ಟೇಸ್ಟಿ ಮಾತ್ರ ಇತ್ತು, ಪಕ್ಕಾ ಟೇಸ್ಟಿ ಇತ್ತು, ತುಂಬಾ ಟೇಸ್ಟಿ. ಅಂಡ್ ಮೋರ್ ಓವರ್ ನಾನು ಇಲ್ಲಿ ತಿಂದಿದ್ದೀನಿ, ನಾರ್ಮಲ್ ಟೈಮಲ್ಲಿ ತಿಂದಿದ್ದೀನಿ. ಫಸ್ಟ್ ಟೈಮ್ 4 ಗಂಟೆಗೆ ಎಕ್ಸ್ಕ್ಲೂಸಿವ್ ಆಗಿ ಬಂದು ನಿಮ್ಗೋಸ್ಕರ Vlog ಮಾಡೋಕ್ಕೋಸ್ಕರ ಬಂದು ನಾವು ಮಾಡಿ ಈ ಟೈಮ್ನಲ್ಲಿ ತಿಂತಾ ಇರೋದು. ಸೊ I hope ಈ Vlog ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ನಿಮ್ಗೆ.
ಹೌದು ಗೈಸ್.
ಇವಾಗ let's go, ಹೋಗ್ಬಿಡೋಣ. ಒಂದ್ ಸ್ವಲ್ಪ ಟೀಗಿ ಎಲ್ಲರೂ ಕುಡ್ಕೊಂಡು ಆನ್ the ವೇನಲ್ಲಿ will go home. ಮನೆ ಡ್ರಾಪ್ ಮಾಡ್ಬೇಕು ನಾನು. Hey, how was your experience?
so Experience was ತುಂಬ ಜಾಸ್ತಿ ಆಯಿತು ಊಟ ಆ್ಯಂಡ್ ಪ್ಲಸ್ ತುಂಬ ಜಾಸ್ತಿ ನಿದ್ದೆನೂ ಬರ್ತದೆ.
ತುಂಬಾ ಜಾಸ್ತಿ ಕೊಟ್ರಲ್ಲ ಅನ್ನಪೂರ್ಣ, ಅದೇ ಹೇಳ್ದ್ನಲ್ಲ ಅನ್ನಪೂರ್ಣೇಶ್ವರಿ ತರ ತುಂಬಾ ಜಾಸ್ತಿ ಕೊಟ್ಟು ತಟ್ಟೆ ತುಂಬಾ ಕೊಟ್ಟಿದ್ರು ಅಂತ.
ಹೌದು, But nice, worth.
crazy Pieces ಜಾಸ್ತಿ ಕೊಟ್ಟಿದ್ರು, ಎಲ್ಲ ಚೆನ್ನಾಗಿತ್ತು.
ಹೌದು, 5 ಪೀಸಸ್ ಕೊಟ್ಟಿದ್ರು, ಮಟನ್ ಪೀಸಸ್ 5, ತುಂಬ ಜಾಸ್ತಿ.
ಚೆನ್ನಾಗಿತ್ತು. It was nice ಅಂತ ಅನ್ಕೊಳ್ರಿ, ನೈಸ್ ಎಕ್ಸ್ಪೀರಿಯನ್ಸ್. 4 ಗಂಟೆಗೆ ನಾನು ಲೈಫಲ್ಲಿ ತಿಂದಿರಲಿಲ್ಲ, ಫಸ್ಟ್ ಟೈಮ್ ತಿಂದಿದ್ದೀನಿ.
ಹೌದು
It was nice. Maybe ಮಧ್ಯಾಹ್ನ ಟೈಮ್ ಆಗಿದ್ರೆ ಇನ್ನ ಅದನ್ನ ಅದು ಪೂರ್ತಿ ಪ್ಲೇಟ್ ಬಾರಿಸ್ತಾ ಇದ್ವೋ ಏನೋ ಗೊತ್ತಿಲ್ಲ.
ಹೌದು,
ಇವಾಗ ತಿನ್ನಕ್ಕಾಗ್ಲಿಲ್ಲ ಅಷ್ಟೇ.
ಇವಾಗ ಸ್ವಲ್ಪ ಹೆವಿ ಅನಿಸ್ತದೆ, ನೈಟ್ ಹೊತ್ತು ಆಗ್ತಿಲ್ಲ ಅಷ್ಟೊಂದು ತಿನ್ನೋಕ್ಕೆ. ಬಟ್ it's nice, ಚೆನ್ನಾಗಿತ್ತು ಇವತ್ತಿನ ನೈಟ್ ಚೆನ್ನಾಗಿತ್ತು. ಸೊ ಅಷ್ಟೇ ಗೈಸ್ ಇವತ್ತಿನ Vlog. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಬೇಗ ಬೇಗ ಮಾಡಿ. I be waiting for your comment. ಇವಾಗಲೇ ರಿಪ್ಲೈ ಮಾಡ್ತಾ ಇದ್ದೀನಿ. ಬಾಯ್.
ಗೈಸ್, ಕಷ್ಟಪಟ್ಟು ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಆರಾಮಾಗಿ ಮಲಗಿದ್ದಾಳೆ ಅಂತ ನೋಡ್ರಿ. ಶ್ರೀಮಿ ಏನು ಕೇಳಿ ಅಷ್ಟು ಬೇಗ ಎಂಡ್ ಮಾಡಿದ್ದಳು ಒಳಗ್ನ, ಮಲ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಸೋಂಬೇರಿ ಥರ ಬೇಗ ಎಂಡ್ ಮಾಡಿದ್ಲು. ಅವಳನ್ನ ತೋರಿಸ್ತೀನಿ ಹೆಂಗೆ ಮಲ್ಗೊಳ್ ನೋಡ್ರಿ, ಕುಂಭಕರ್ಣ ಥರ ಹೆಂಗೆ ಮಲ್ಗೊಳೆ. ಫುಲ್ ಅವತಾರ ನೋಡ್ರಿ ಗೈಸ್, ಇಲ್ಲಿ ಫುಲ್ ಖಾಲಿ ಐತೆ. ನಾನು ಕಷ್ಟಪಟ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಂಥ ಕೆಲಸ ನೋಡ್ರಿ ಇಲ್ಲಿ ನನಗೆ ಎಕ್ಸ್ಟ್ರಾ ಟಾಸ್ಕ್. ಸಿಮ್ರಾನ್, 10 ನಿಮಿಷ ಆಯ್ತು ಇದು.
ಇನ್ನೊಂದು 10 ನಿಮಿಷ.
10 ನಿಮಿಷ ಆದ್ಮೇಲೆ ಎದ್ದೇಳ್ತೀನಿ ಅಂದಲ್ಲ.
ಲಾಸ್ಟ್ 10 ನಿಮಿಷ ಬಿಡ್ತೀನಿ. ಇವಾಗಿದ್ದೆ ಇವಾಗ ಎದ್ದೇಳ್ತೀನಿ 10 ನಿಮಿಷ.
ಹಾ, ಇನ್ನೇ ಇವಾಗ ಯಾವಾಗ ಇನ್ನೊಂದು 10 ನಿಮಿಷ ಮನೆ ಬಂದ್ಬಿಡುತ್ತಲ್ಲ.
ಮತ್ತೆ 10 ನಿಮಿಷ.
ನಾನು ಗಾಡಿ ಸೈಡ್ಗೆ ಹಾಕಿ ಮಲ್ಕೊಂಬಿಡ್ಲ, ನಂಗೂ ನಿದ್ದೆ ಬರ್ತೈತೆ.
ಬೇಡ.
ಮತ್ತೆ ಎದ್ದ ಬೇಗ.
ಆಯ್ತಾ?
ಏನ್ ಸಮಾಚಾರ?
ಏನಿಲ್ಲ.
Good morning.
Good morning.
ಮಾನ ಮರ್ಯಾದೆ ಇಲ್ವಾ? ಈ ಥರ ಮಲಗಿದೆಯಲ್ಲ, ನಾನು ನಾವು ಡ್ರೈವ್ ಮಾಡಕ್ ಬಿಟ್ಬಿಟ್ಟು.
ಇನ್ನ ಹಲಸೂರ್ ಹತ್ರ ಇದೀವ.
ಹಾಂ.
ಎಷ್ಟೊತ್ತಿನ?
ಇನ್ನೊಂದು 25 ಮಿನಿಟ್ಸ್.
ಮಲ್ಕೋತಿದ್ದೆ ತಾನೆ?
ಮಲ್ಕೊಳ್ಳ?
ನಾನು ಮಲ್ಕೋತಿದ್ದೆ ತಾನೆ?
ಮಲ್ಕೋ ಇವಾಗ.
ಬಟ್ ಹೆವಿ ನಿದ್ದೆ ಗೈಸ್, ತುಂಬ ನಿದ್ದೆ ಹೇಳ್ತಿದ್ದೆ.
ಎಳೀತಿ ಎಳೀತಿ, ಇನ್ನೇನು ಕೆಲಸ? ತಿನ್ನು, ಮಲ್ಕೋ ಮಲ್ಕೋ, ಆಯ್ತು. Love you.